ನಮಸ್ಕಾರ. ಎಲ್ಲರಿಗೂ ಮೇಲೆ ಬರುವ ಆಸೆ, ನಾವೆಲ್ಲರೂ ಮ್ಯಾಗ ಬರಬೇಕಪ್ಪ, ಉನ್ನತ ಸ್ಥಾನಕ್ಕೆ ಸೇರಬೇಕು, ಉನ್ನತ ಸ್ಥಾನದಲ್ಲಿ ಇರಬೇಕು ಅನ್ನೋದು ಎಲ್ಲರ ಬಯಕೆ. ಇಡೀ ಜೀವನದ ಹೋರಾಟನೇ ಆ ಉನ್ನತ ಸ್ಥಾನ ಪಡೆಯೋದಕ್ಕಾಗಿರ್ತದೆ. ನಾವು ಯಾವ ಸ್ಥಾನದಲ್ಲಿ ಅದಕ್ಕಿಂತಲೂ ಚೂರು ಹೆಚ್ಚಿನ ಸ್ಥಾನಕ್ಕೆ ನಾವು ಸೇರಬೇಕು ಅನ್ನೋ ಪ್ರಯತ್ನದಲ್ಲಿ ನಮ್ಮ ಜೀವನವನ್ನು ನಾವು ಸಾಗಿಸುವ ಉದ್ದೇಶವಾಗಿಟ್ಕೊಂಡಿರ್ತೀವಿ. ನಾವು ಕೆಳಗೀವಿ ಅಂತ ಕೆಲವೊಬ್ಬರು ಕೀಳರಿಮೆ ಮನಸ್ಸಿನಲ್ಲಿ ಇರ್ತದೆ. ಅವ್ರು ಸರಿಯಾದ ಜಾಗದಲ್ಲೇ ಇರ್ತಾರ, ಆನಂದವಾಗಿರ್ತಾರ, ಖುಷಿ ಖುಷಿಯಾಗಿರ್ತಾರ. ಆದರೂ ಒಂದು ಚಿಂತೆ ಮಾಡ್ತಿರ್ತಾರ, ನಾವು ಕೆಳಗೀವಿ, ನಮಗಿಂತಲೂ ಅವ್ರ ಮ್ಯಾಗಾರ ಅನ್ನೋ ಭಾವನೆ ಬಹಳಷ್ಟು ಜನರ ಮನಸ್ಸಿನಾಗ ಅದ. ಅವ್ರ ಮ್ಯಾಗಾರ, ನಾವು ಕೆಳಗೀವಿ, ನಾವು ಇನ್ನೊಂದು ಸ್ವಲ್ಪ ಮ್ಯಾಗ ಬರಬೇಕು ಅನ್ನೋ ಭಾವ ಬಹಳಷ್ಟು ಜನರ ಮನಸ್ಸಿನಾಗ ಇದೆ. ಈ ಕೆಳಗಿದ್ದವರು ಮ್ಯಾಗ ಬರೋದು ಸಹಜ, ಮ್ಯಾಗಿದ್ದವರು ಕೆಳಗೆ ಬರೋದನ್ನು ಸಹಜ. ನೋಡ್ರಿ, ಅದೆಷ್ಟೋ ಜನರು ಬೆಳೆದಂಥವ್ರು ಬಿದ್ದು ಹೋಗ್ಯಾರ, ಮ್ಯಾಗಿದ್ದವ್ರು ಕೆಳಗೆ ಬಿದ್ದಾರ, ಕೆಳಗಿದ್ದವ್ರು ಮ್ಯಾಗ ಎದ್ದು ಕುಂತಾರೆ. ಇದು ನಡೀತಾ ಇದೆ. ಆದ್ರೆ ನಾವು ಕೆಳಗಿದ್ದೀವಿ ಅನ್ನೋ ಭಾವ ಯಾರೆಲ್ಲ ಇದೆಯಲ್ಲ, ಅವರು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಕೆಳಗಿದ್ದವ್ರಿಗೆ ಮೇಲೆ ಬೆಳೆಯಲಿಕ್ಕೆ ಅವಕಾಶ ಇದೆ. ಆ ಮೇಲೆ ಬೆಳೆದು ಏನು ಕುತ್ಕೊಂಡಾರಲ್ಲ, ಅವರು ಸ್ಥಿರವಾಗಿ ಅಲ್ಲಿ ಕಾಯ್ಕೋಬೇಕಾಗ್ಯದ, ಅದಕ್ಕಿಂತಲೂ ಉನ್ನತ ಮಟ್ಟಕ್ಕೆ ಸಾಧಿಸ್ಬೇಕಾಗ್ಯದ. ಅಲ್ಲಿ ಇನ್ನೂ ಕಷ್ಟ ಆಗ್ತದ. ನಾವು ತೀರಾ ಕೆಳಮಟ್ಟದಲ್ಲಿದ್ದೇವಂದ್ರೆ ನಾವು ಮೇಲೆ ಬೆಳೆ ತುಂಬ ಅವಕಾಶಗಳಿರ್ತಾವೆ. ಹೆಂಗೆ ಮ್ಯಾಗ ಬೆಳಿತಿರ್ತೀವಿ ಅಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಹೋಗ್ತಾವೆ, ಕಷ್ಟ ಜಾಸ್ತಿ ಆಗ್ತಾ ಹೋಗ್ತದೆ ಮತ್ತೆ ಬೆಳೀಲಿಕ್ಕೆ. ನಾವು ಯಾವ ಸ್ಥಿತಿಯಲ್ಲಿವಿ ಆ ಸ್ಥಿತಿಯನ್ನು ಸ್ವೀಕರಿಸಿ ಆನಂದದಿಂದಿದ್ರ, ಆನಂದದ ಜೊತೆ ಜೊತೆಗೆ ಸಂತೃಪ್ತಿಯಿಂದ ಇದ್ದು ನಾವು ಸ್ವಲ್ಪ ಪ್ರಯತ್ನ ಮಾಡಿ ಬೆಳ್ಕೊಂತ ಹೋದ್ರೆ ತೊಂದರೆ ಇಲ್ಲ. ತುಂಬ ಮಹತ್ವಾಕಾಂಕ್ಷೆ ಇಟ್ಕೊಂಡು ನಾವು ಬೆಳೀಲೇಬೇಕು, ಮತ್ತೊಬ್ಬರು ನೋಡಿ ಹೋಲಿಸ್ಕೊಂಡು ನಾನು ಇನ್ನೂ ಕೆಳಗೇನಿ ಅಂತ ಭಾವನೆ ನಮ್ಮಲ್ಲಿ ಇತ್ತು ಅಂದ್ರೆ ಅದೆಂದೂ ನಮ್ಗೆ ನಿದ್ದೆ ಮಾಡಕ್ ಬಿಡಲ್ಲ, ನೆಮ್ಮದಿಯ ನಿದ್ದೆ ಮಾಡಕ್ ಬಿಡಲ್ಲ. ಯಾಕಂದ್ರೆ ನಮ್ಗಿಂತಲೂ ಬೆಳೆದವ್ರು ಸಾಕಷ್ಟು ಅದಾರ, ಎಲ್ಲರಿಗಿಂತಲೂ ಒಂದು ನಾವು ಬೆಳೆಯಕ್ಕಷ್ಟು ಸಾಧ್ಯನೇ ಇಲ್ಲ.
ತುಂಬ ಎತ್ತರಕ್ಕೆ ಬೆಳೆಯಕ್ಕೆ ಸಾಧ್ಯ ಇಲ್ಲ, ತುಂಬ ತುಂಬ ಎತ್ತರಕ್ಕೆ. ಯಾಕಂದ್ರೆ ನಾವು ತಳದಿಂದ ಬೆಳಿಬೇಕಂದ್ರೆ ಅಷ್ಟಾಗೋದಿಲ್ಲ. ಇದ್ದ ಸ್ಥಿತಿಯಿಂದ ನಾವು ಯಾವ ಸ್ಥಿತಿ ಅದಕ್ಕಿಂತಲೂ ಒಂದಿಷ್ಟು ಸಾಧಿಸ್ಬೋದು, ಒಂದು ಎರಡು ಮೂರು ಹಂತಗಳ ಬೆಳವಣಿಗೆ ನಾವು ಕಾಣ್ಕೋಬಹುದು. ಮತ್ತೊಬ್ಬರು ನೋಡಿ ಕರ್ಬೋದ್ರಿಂದ, ಅಸೂಯೆ ಪಡೋದ್ರಿಂದ ನಾವು ನಮ್ಮ ಇದ್ದಂಥ ಸ್ಥಿತಿಗತಿಗಳನ್ನ ನಮ್ಮಾರೆ ನಮ್ಮ ಕೈಯಾರೆ ನಾವು ಚೆಲ್ದಂಗೆ ಅನ್ನಿಸ್ತದೆ. ಇಷ್ಟಂತೂ ಆದ ಅದರಲ್ಲಿ ಸಂತೋಷವಾಗಿರೋದನ್ನು ಕಲಿಬೇಕು, ಮತ್ತೆ ಸಣ್ಣದಾಗಿ ಬೆಳೆಯೋದನ್ನು ಕಲಿಬೇಕು. ದಿಢೀರಾಗಿ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಕೆಳಗೆ ಈವಿ ಅಂದ್ರೆ ನಾವು ಗಟ್ಟಿಯಾಗಿ ಬಹುಮೂಲ್ಯವಾಗಿ ಈವಿಯನ್ನೇ ಅಂತ ಅರ್ಥ ಅಷ್ಟೇ. ನಮ್ಮ ಬೆಲೆ ಗೊತ್ತಾಗಲ್ಲ ಇತರರಿಗೆ ಅಂತ ಅರ್ಥ. ಭೂಮಿಯ ಆಳದಲ್ಲಿ ವಜ್ರ ಸಿಗ್ತದೆ, ಬಂಗಾರ ಸಿಗ್ತದೆ, ಅವು ಕೆಳಗೆ ಅದಾವ, ಮ್ಯಾಗಿಂದ ಏನು ಉದುರು ಬಿದ್ದಿಲ್ಲ. ಅವು ಮಣ್ಣಿನ ಕೂಡ ಮಣ್ಣಾಗಿ ಅವದವಲ್ಲಿ ಒಳಗೆ. ಮಣ್ಣಿನಿಂದ ಮಾನವನ ಕೈಗೆ ಅವು ಸಿಕ್ಕಾಗ ಅವಕ್ಕೊಂದು ಬೆಲೆ ಅದ. ಅದೇ ಮಾನವ ಬಿಟ್ಟು ಬೇರೆ ಯಾವುದೇ ಪ್ರಾಣಿ ಪಕ್ಷಿಗಳ ಕೈಗೆ ಸಿಕ್ಕರೂ ಅದು ಮಣ್ಣೆ, ಕಲ್ಲೇ. ಸಮುದ್ರದ ಆಳದಲ್ಲಿ ಮುತ್ತುಗಳದಾವ, ಹವಳಗಳದಾವ, ಅವು ಕೆಳಗೆ ಅದಾವ. ಅದೆಷ್ಟೋ ಸಮುದ್ರ ಜೀವಿಗಳಿಗೆ ಅವೊಂದು ಸಾಮಾನ್ಯ ವಸ್ತು, ಅವು ಮಾನವನ ಕೈಗೆ ಬಂದಾಗ ಬೆಲೆ ಸಿಗ್ತದೆ. ಹಂಗ ನಾವು ಕೆಳಗಿವಿ ಅಂದ್ರ ನಮ್ಮ ಬೆಲೆ ಗುರುತಿಸುವವ್ರು ಬರೋವರೆಗೆ ನಾವು ಕಾಯಬೇಕು. ಮೇಲೆ ಬೆಳೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಮಾಡ್ತಾ ನಮ್ಮ ಬೆಲೆಯನ್ನು ಗುರುತಿಸುವವರಿಗೆ ಬರ್ತಾರ, ಅಂಥವ್ರ ಕೈಗೆ ನಾವು ಸಿಗ್ತೀವಿ. ಸಿಕ್ಕಾಗ ನಮ್ಮ ಬೆಲೆ ಬೆಳಕಿಗೆ ಬರ್ತದೆ. ಆದ್ರೆ ನಮ್ಮ ಪ್ರಯತ್ನ ಬಿಡಬಾರ್ದು. ಹಂಗಂತೇಳಿ ನಮ್ಮ ನೆಮ್ಮದಿ ಕಳ್ಕೊಂಡು ಪ್ರಯತ್ನನೂ ಮಾಡಬಾರ್ದು. ಪ್ರಯತ್ನ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಸುಮ್ಮನೆ ನೋಡೋಕೆ ಪ್ರಯತ್ನ ಅಂತಲ್ಲ, ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಆದ್ರೆ ಅದ್ರ ಬಗ್ಗೆ ಕೊರಗುತ್ತಾ ಪ್ರಯತ್ನ ಮಾಡೋದು ತಪ್ಪು.
ಕೊರಗ್ತಾ ಪ್ರಯತ್ನ ಬೇಕಿಲ್ಲ. ಎಲ್ಲರಿಗಿಂತ ಕೆಳಗೆ ನಾನು ಇದೀನಿ ಅಂತ ನಾವು ಭಾವಿಸ್ತಾ ದುಃಖದಿಂದಿರೋದು ಅವಶ್ಯಕತೆ ಇಲ್ಲ. ಭೂಮಿಯ ಆಳದಲ್ಲಿ ವಜ್ರಗಳು, ಚಿನ್ನ ಚಿನ್ನ ಅದು ಕೂಡ ಕೆಳಗೆ ಆದ. ಮುತ್ತು ರತ್ನಗಳು ಸಮುದ್ರದ ಕೆಳಗದಾವು, ಸಮುದ್ರದ ಆಳದಲ್ಲಿ. ಹಂಗ ನಮ್ಮ ಸಮಯ ಬರುವವರೆಗೂ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಸಾಗಬೇಕು. ಅಂದಾಗ ಮಾತ್ರ ಒಂದಿಲ್ಲ ಒಂದು ದಿನ ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತದ. ಅವಾಗ ನಮಗೂ ಬೆಲೆ ಬಂದೇ ಬರ್ತದ, ಬೆಳವಣಿಗೆ ಆಗೇ ಆಗ್ತದ. ಅದರಲ್ಲಿ ಅನುಮಾನ ಬೇಡ. ನಾವು ಮ್ಯಾಗ ಬೆಳಿತೀವಿ. ಎಷ್ಟು ಮ್ಯಾಗ ಬೆಳೆದ್ರೂ ಇನ್ನೂ ಮ್ಯಾಗ ಇರ್ತದ, ಅದಕ್ಕೆ ಕೊನೆ ಇಲ್ಲ. ಅದಕ್ಕಾಗಿ ಒಂದು ಹಂತದವರೆಗೆ ನಮ್ಮ ಜೀವನ ಸಾಗಿಸ್ಲಿಕ್ಕೆ ಎಷ್ಟೆಷ್ಟು ಬೇಕು ಅಷ್ಟು ಹಂತದವರೆಗೆ ನಾವು ಮೇಲೆ ಬೆಳೆಯಬೇಕು. ನಮ್ಮ ಕಾಲ ಮೇಲೆ ನಾವು ನಿಲ್ಲುವಷ್ಟು ನಾವು ಮೇಲೆ ಬೆಳೆಯಬೇಕು. ಸಮಾಜದಲ್ಲಿ ಗೌರವಯುತವಾಗಿ ಬದುಕುವಷ್ಟು ನಾವು ಮೇಲೆ ಬೆಳೆಯಬೇಕು. ನಂತರ ಸಂತೃಪ್ತಿಯಿಂದಿದ್ದು ಒಂದು ಸಣ್ಣ ಪ್ರಯತ್ನದೊಂದಿಗೆ ಸಣ್ಣದಾಗಿ ಬೆಳೀತಾ ಸಾಗಬೇಕು. ಅದೇ ಜೀವನದ ಮಜಾ. ಧನ್ಯವಾದಗಳು.